ಇಡೀ ಜನತೆಗೆ ಗೊತ್ತು ಯತೀಂದ್ರ ಸಿದ್ದರಾಮಯ್ಯವರು. ಅವ್ರು ಯಾರು ಅಂತ ಇವ್ರು ಯಾಕೆ ಪ್ರಶ್ನೆ ಮಾಡ್ತಾರೆ ಹೇಳಿ? ಇವ್ರ ಮೂಲ ಮೈಸೂರವರೇ ಅಲ್ಲ ಪ್ರತಾಪ್ ಸಿಂಹ ಅವರು.
ಯತೀಂದ್ರ ಯಾರ್ರೀ? ಯತೀಂದ್ರಗ ಅದ್ರ ಬಗ್ಗೆ ಏನು ಗೊತ್ತಿದೆ?
ಅವ್ರಿಗೆ ಏನಾಗೈತೆ ಸರ್, ತಲೆ ಕೆಟ್ಟೋಗೈತೆ ಪ್ರತಾಪ್ ಸಿಂಹ ಅವ್ರಿಗೆ. ವಿಜಯೇಂದ್ರ ಅಲ್ಲಿ ಸುಮ್ಗೆ ನ್ಯೂಸ್ ಮುಂದೆ ಏನೋ ವಟ ವಟ ಅನ್ನೋ ಮಾತಾಡೋದನ್ನ ನಿಲ್ಲಿಸಿ. ಇವರೊಬ್ಬರು 2 ಸತಿ MP ಆಗಿರೋರು ಪ್ರತಾಪ್ ಸಿಂಹ ಅವರು. ಏನು ಎತ್ತ ಅಂತ ಇವ್ರಿಗೆ ಗೊತ್ತು. ಅವ್ರ ಪಾರ್ಟಿಯಿಂದ ಆಚೆಗಟ್ಟಾರೆ, ಇವ್ರಿಗೆ ತಲೆ ಕೆಟ್ಟೋಗೈತೆ. ನಮ್ಮ ಯತೀಂದ್ರ ಸಿದ್ದರಾಮಯ್ಯವ್ರ ಬಗ್ಗೆ ಮಾತಾಡೋಕ್ಕೆ ಅವ್ರಿಗೆ ಹಕ್ಕಿಲ್ಲ ಹೇಳಿ. ಇವ್ರು ಯಾರು ಏನು ಅಂತ ಇಡೀ ಜನತೆಗೆ ಗೊತ್ತು ಯತೀಂದ್ರ ಸಿದ್ದರಾಮಯ್ಯವರು. ಅವ್ರು ಯಾರು ಅಂತ ಇವ್ರು ಯಾಕೆ ಪ್ರಶ್ನೆ ಮಾಡ್ತಾರೆ ಹೇಳಿ? ಇವ್ರ ಮೂಲ ಮೈಸೂರವರೇ ಅಲ್ಲ ಪ್ರತಾಪ್ ಸಿಂಹ ಅವರು. ಹೇಳಿ, ಮೈಸೂರು ಜಿಲ್ಲೆನೇ ಅಲ್ಲ, ಅವರೆಲ್ಲ ಹುಟ್ಟಿ ಎಲ್ಲ ಬೆಳೆದಿರೋರು ಪ್ರತಾಪ್ ಸಿಂಹ ಅವರು. ಇಲ್ಲಿ ಬಂದು ನಮ್ಮ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಅವ್ರು ಯಾರು ಏನು ಅಂತ ಟೀಕೆ ಮಾಡ್ತಾರಲ್ಲ ಹೇಳಿ, ಇಡೀ ಜನತೆಗೆ ಗೊತ್ತು ಅವ್ರು ಯಾರು ಏನು ಕೆಲಸ ಮಾಡ್ಯಾರೆ ಏನು ಅಂತ. ಅದು ಇದು 136 ಸೀಟು ಜನಗಳೆಲ್ಲ ಗೆಲ್ಲಿಸಿ ಇವತ್ತು ಮುಖ್ಯಮಂತ್ರಿ ಮಾಡಿರೋರು ಸಿದ್ದರಾಮಯ್ಯವ್ರನ್ನ ಹೇಳಿ, ಇವರೆಲ್ಲ ಮಾಡಿರೋದು. ಇವ್ರಿಗೆ ಏನಾಗೈತೆ ಸರ್, ತಲೆ ಕೆಟ್ಟೋಗೈತೆ ಪ್ರತಾಪ್ ಸಿಂಹ ಅವ್ರಿಗೆ. ಏನು ಮಾತಾಡಬೇಕು ಅಂತ ಗೊತ್ತಿಲ್ಲ. TV channel ಮುಂದೆ, ಕ್ಯಾಮ್ರಾಗಳ ಮುಂದೆ ಏನೇನೋ ಮಾತಾಡ್ತವ್ರೆ. ಈ ಲಾಸ್ಟು ಸವಾಲು ಹಾಕ್ತಿದ್ದೀವಿ ಸರ್ ಪ್ರತಾಪ್ ಸಿಂಹ ಅವರೇ, ನೀವು ಹಂಗೂ ನೀವೇನಾರ ಕೂತ್ಕೋಬೇಕು ಅಂದರೆ ವಿಜಯನ ಬಗ್ಗೆ ಮಾತಾಡಿ ನೀವು. ವಿಜಯೇಂದ್ರ ಅಲ್ಲಿ ಹಾಂ, ವಿಜಯೇಂದ್ರ ಯಾರು ಅಂತ ನಿಮ್ಗೆ ಗೊತ್ತಿಲ್ಲ. ಹಾಂ, ನಮ್ಮ ಯತೀಂದ್ರ ಸಿದ್ದರಾಮಯ್ಯವ್ರ ಬಗ್ಗೆ ಮಾತಾಡ್ತಿದ್ದೀವಿ ನೀವು. ಫಸ್ಟ್ ನೀವು ಕೇಳಿ ವಿಜಯೇಂದ್ರ ಯಾರು ಅಂತ ಪ್ರಶ್ನೆ ಮಾಡಿ ನೀವು ಹೇಳಿ. ಅದನ್ನು ಕೇಳ್ಬಿಟ್ಟು ಫಸ್ಟ್ ನೀವು ಆಮೇಲೆ ಮಾತಾಡಿ ಹೇಳಿ. ಇಡೀ ರಾಜ್ಯದಲ್ಲಿ ಯತೀಂದ್ರ ಸಿದ್ದರಾಮಯ್ಯವ್ರು ಎಲ್ಲೋಗಿ ನಿಂತ್ಕೊಂಡೂ 50,000 ಓಟ್ ತಗೊಳ್ಳೋ ಕೆಪಾಸಿಟಿ ಐತೆ ನಿಮ್ಗೈತಾ ಹೇಳಿ? ಹೇಳಿ. ಸುಮ್ಗೆ ನ್ಯೂಸ್ ಮುಂದೆ ಏನೋ ವಟ ವಟ ಅನ್ನೋ ಮಾತಾಡೋದನ್ನ ನಿಲ್ಲಿಸಿ ಪ್ರತಾಪ್ ಸಿಂಹ ಅವರೇ. ನಿಮಗೆ ಒಂದು ಗೌರವ ಸ್ಥಾನಮಾನ ಐತೆ ಮೈಸೂರಲ್ಲಿ, ಸರಿನಾ? ಅದು ಕಳ್ಕೊಬೇಕಾಯ್ತಿದೆ ನೀವು. ನಿಮ್ಮ ಜೊತೆ ಒಂದು 4 ಜನ ಕಾರ್ಯಕರ್ತರು ಇಲ್ಲ ಜೊತೇಲಿ ಹೇಳಿ, ಅದನ್ನು ಕಳ್ಕೊಬೇಡಿ. ಒಂದು ನೀವು ಹೆಂಗಿರ್ಬೇಕು ಹಂಗಿರೋಕೆ ಕೇಳಿದ್ದೀವಿ ಪ್ರತಾಪ್ ಸಿಂಹ ಅವರೇ. ಸರ್ ಎಲ್ಲರಿಗೂ ರೆಡಿ ಆಗಿದ್ದೀವಿ ಸರ್ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು, ಸರಿನಾ? ಏನೇ ಆಗಲಿ ನಮ್ಮ ಯತೀಂದ್ರನವ್ರ ಬಗ್ಗೆ ಮಾತಾಡೋಕ್ಕೆ ಅವ್ರಿಗೂ ಅವಕಾಶ ಇಲ್ಲ ಸರ್. ಅವ್ರು ಯಾರು ಸರ್ ಮಾತಾಡೋಕ್ಕೆ? ಇವ್ರು ಯಾರು ಹೇಳಿ ಸರ್ ಮಾತಾಡೋಕ್ಕೆ? ಇವ್ರು ಯಾರು ಅಂತ ಇವತ್ತು ಮೈಸೂರು ಜಿಲ್ಲೆಯಲ್ಲಿ ಒಂದು ಫೋಟೋ ತೋರಿಸಿ ಪ್ರತಾಪ್ ಸಿಂಹ ಅವ್ರು ಯಾರು ಅನ್ನಿ, ಯಾರು ಗೊತ್ತಿಲ್ಲ ಅಂತಂತಾರೆ. ಅದೇ ನಮ್ಮ ಯತೀಂದ್ರ ಸಿದ್ದರಾಮಯ್ಯನ ತೋರಿಸಿ ಸಿದ್ದರಾಮಯ್ಯವ್ರ ಮಗ ಅಂತ ಹೇಳ್ತಾರೆ ಹೇಳಿ. ಪ್ರತಾಪ್ ಸಿಂಹ ಅವ್ರಿಗೆ ಟಿಕೆಟ್ ಇಲ್ಲ, ಏನೂ ಇಲ್ಲ. ಸಿದ್ದರಾಮಯ್ಯವ್ರ ಹೆಸರು ಎತ್ತಂದೆ ಒಂದು ನಾನು ಒಂದು ಸ್ಥಾನಮಾನಕ್ಕೆ ಹೋಗ್ಬೋದು ಇವ್ರ ಹೆಸ್ರು ಎತ್ಕೊಂಡು ಅಂತ ಅವ್ರಿಗೆ ಮೈಂಡಿಗೆ ಬಂದೈತೆ ಸರ್. ಯತೀಂದ್ರ ಸಿದ್ದರಾಮಯ್ಯವ್ರು ಆಗ್ಬೋದು, ಸಿದ್ದರಾಮಯ್ಯ ಸಾಹೇಬ್ರು ಆಗ್ಬೋದು, ಇವ್ರನ್ನ ನೀವು ಕಾಳು ಭಾಗನೂ ಇಲ್ಲ, ಸರಿನಾ ಸರ್? ಅದು ನೀವು ಯಾವತ್ತೂ ಮಾತಾಡಬೇಡಿ. ಏನೋ ಮಾತಾಡ್ದ ಅಂದೆ ನಾವು ಯೂತ್ ಕಾಂಗ್ರೆಸ್ ಅವ್ರು ಯಾರ್ಯಾರು ಇರೀವಿ ಹುಡುಗರುಗಳು ಎಲ್ಲರೂ ದನಿ ಮಾಡ್ಬೇಕಾಯ್ತಿದೆ. ಆಮೇಲೆ ನೀವು ಓಡಾಡೋಕ್ಕೂ ಬಿಡಲ್ಲ ಆಮೇಲೆ ನಾವು ನಿಮ್ಮನ್ನ. ಪ್ರತಾಪ್ ಸಿಂಹ ಅವರೇ, ನಾವು ಸವಾಲು ಹಾಕ್ತಿದ್ದೀವಿ.
ನಿಮಗೆ ಸೀಟ್ ಸಿಗಲಿಲ್ಲ ಅಂದ್ಬಿಟ್ಟು ಮಹಾರಾಜರ ಬಗ್ಗೆ ಏನೇನೋ ಮಾತಾಡ್ತಿದ್ದೆ, ಮಹಾರಾಜರು ಹಂಗೆ ಹಿಂಗೆ ಏನಕ್ಕೆ ಬರಬೇಕು ಹಂಗೆ ಹಿಂಗೆ ಅಂತ. ಈಗ ನಿಮಗೆ ಸೀಟ್ ಸಿಕ್ಕಿಲ್ಲ ಹೇಳಿ, ನೀವು ಸೀಟ್ ಇಸ್ಕೊಬರ್ಬೇಕಾದ್ರೆ ಹೋಗಿ ಮೋದಿಯವ್ರದ್ದು ಬುಕ್ ಬರೆದ್ಬಿಟ್ಟು ಹೋಗಿ ಸೀಟ್ ಇಸ್ಕೊಬರ್ತಿದ್ದಿ ನೀವು ಹೇಳಿ. ನಿಮ್ಮ ಪಾರ್ಟಿಯವರೇ ನಿಮ್ಮನ್ನ ಯಾರೋ ಕ್ಯಾರೆ ಅನ್ನಲ್ಲ ಹೇಳಿ, ನೀವು ಯಾಕ್ರಿ ಮಾತಾಡ್ತಿದ್ದೀ ನಮ್ಮ ಪಾರ್ಟಿ ಬಗ್ಗೆ? ಸಿದ್ದರಾಮಯ್ಯವ್ರು ಮಾಡಿದ ರಾಜಕೀಯ ಮಾಡಿದಲ್ಲಿ ನಿಮಗೆ ವಯಸ್ಸಾಗಿಲ್ಲ ಹೇಳಿ, ನೀವು ಧೂಳು ಸಮಾನ. ನೋಡಿ ಪ್ರತಾಪ್ ಸಿಂಹ ಅವರೇ, ಇನ್ನೊಂದು ಸತಿ ಮುಖ್ಯಮಂತ್ರಿಗಳದ್ದು ಬಗ್ಗೆ ಆಗಲಿ ಯಾರೇ ಬಗ್ಗೆ ಆಗಲಿ ನಮ್ಮ ಕಾಂಗ್ರೆಸ್ ಪಾರ್ಟಿ ಬಗ್ಗೆ ಆಗಲಿ ಮಾತಾಡ್ಬೇಕಾದ್ರೆ ಒಂದು ನೋಡ್ಕೊಂಡು ಮಾತಾಡಿ. ಅಕಸ್ಮಾತ್ ನೀವೇನೋ ಮಾತಾಡ್ದು ಅಂದರೆ ನಮ್ಮ ಯೂತ್ ಕಾಂಗ್ರೆಸ್ ಅವರಾಗಲಿ ನಮ್ಮ ಪಾರ್ಟಿಯವರಾಗಲಿ ನಿಮ್ಮ ಮನೆ ಮುತ್ತಿಗೆ ಹಾಕ್ಬೇಕಾಯ್ತದೆ. ಆಮೇಲೆ ನೀವು ಎಲ್ಲಿದ್ದೂ ಬಟಿ ಬಟನೆ ಜೋರಾಗಿ ಮಾಡ್ಬೇಕಾಯ್ತದೆ. ಆಮೇಲೆ ಬೇರೆ ಥರ ತೋರಿಸ್ಬೇಕಾಯ್ತದೆ. ಆಮೇಲೆ ನಾವೆಲ್ಲ ಯಾರು ಅಭಿಮಾನಿಗಳಾಗ್ಬೋದು, ಒಂದು ಪಾರ್ಟಿಲಿ ಕಾರ್ಯಕರ್ತರುಗಳಾಗ್ಬೋದು, ಇವೆಲ್ಲ ಸರಿ ಬರೋಲ್ಲ. ನಿಮ್ಗೆ ಡೈರೆಕ್ಟಾಗಿ ಹೇಳ್ತಿದ್ದೀನಿ ಪ್ರತಾಪ್ ಸಿಂಹ ಅವರೇ, ಸ್ಟಾಪ್ ಮಾಡಿ, ಇದು ಸಾಕು. ಮಾತಾಡೋ ಚಾನಲ್ನೇ ಜನಗಳೆಲ್ಲ ಆಫ್ ಮಾಡ್ತವ್ರೆ. ಅಯ್ಯೋ ಇವನ ಹೇಳಿದೆ ಹೇಳ್ತಾನೆ ಹೋಗಪ್ಪ ತೆಗೆ.
ನಿಮ್ಮ ಹೆಸರು ಸರ್?
ರಕ್ಷಿತ್ ಅಂತ, TK layout, youth Congress president ಇದಾಗಿರೋದು.